ಸಾಂಸ್ಕೃತಿಕ ನಗರಿ ಮೈಸೂರು ದಸರಾ ಮಹೋತ್ಸವಕ್ಕೆ ಸಜ್ಜಾಗ್ತಾ ಇದೆ. ಒಂದು ಕಡೆ ಗಜಪಡೆಗೆ ಜಂಬೂ ಸವಾರಿ ತಾಲೀಮು ನಡೀತಾ ಇದ್ರೆ, ಮತ್ತೊಂದು ಕಡೆ ಕುಶಾಲತೋಪು ಸಿಡಿಸುವ ಫಿರಂಗಿಗಳಿಗೆ ಸಾಂಪ್ರದಾಯಿಕ ಪೂಜೆ ಸಲ್ಲಿಸಿ ಡ್ರೈ ರನ್ಗೆ ಚಾಲನೆ ಕೊಡಲಾಯಿತು. ಮೈಸೂರಿನಲ್ಲಿ ಕಳೆಗಟ್ಟುತ್ತಿದೆ ದಸರಾ ವೈಭವ. ಐತಿಹಾಸಿಕ ಫಿರಂಗಿ ಗಾಡಿಗಳಿಗೆ ಪೂಜೆ. ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ದಿನಗಣನೆ ಆರಂಭವಾಗಿದೆ. ದಸರಾ ಮಹೋತ್ಸವದ ಪ್ರಮುಖ ಆಕರ್ಷಣೆಯಾದ ಜಂಬೂ ಸವಾರಿಯ ದಿನ ಚಿನ್ನದ ಅಂಬಾರಿಯಲ್ಲಿರುವ ನಾಡದೇವತೆ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡಿ ರಾಷ್ಟ್ರಗೀತೆ ಹಾಡುವಾಗ ಪರಂಪರೆಯಂತೆ 21 ಕುಶಾಲತೋಪು ಸಿಡಿಸಲಾಗುತ್ತೆ. ಹಾಗಾಗಿ ಅರಮನೆ ಆವರಣದಲ್ಲಿ ನಿನ್ನೆ 7 ಫಿರಂಗಿಗಳು ಹಾಗೂ 4 ಫಿರಂಗಿ ಸಿಡಿಮದ್ದು ತುಂಬಲು ಬಳಸುವ ಗಾಡಿಗಳನ್ನು ಸಾಲಾಗಿ ನಿಲ್ಲಿಸಿ ಅವುಗಳಿಗೆ ಅರಿಶಿನ ಕುಂಕುಮ ಇಟ್ಟು ಹೂಗಳಿಂದ ಅಲಂಕರಿಸಿ ಚಾಮುಂಡೇಶ್ವರಿ ತಾಯಿಯ ಭಾವಚಿತ್ರಗಳನ್ನು ಅವುಗಳ ಮಧ್ಯೆ ಇರಿಸಿ ಪೂಜೆ ಸಲ್ಲಿಸಲಾಯಿತು. ಬಳಿಕ ಅರಮನೆ ಒಳಗಿರುವ ಚಾಮುಂಡೇಶ್ವರಿ ತಾಯಿಯ ಉತ್ಸವ ಮೂರ್ತಿಗೆ ಪೂಜೆ ನೆರವೇರಿಸಲಾಯಿತು. ಫಿರಂಗಿಗಳ ಮುಂದೆ ನಗರ ಪೊಲೀಸ್ ಕಮಿಷನರ್ ಸೀಮಾ ಲಾಟ್ಕರ್ ಹಾಗೂ ಇತರ ಪೊಲೀಸ್ ಅಧಿಕಾರಿಗಳ ತಂಡ ಫಿರಂಗಿಗಳಿಗೆ ಪೂಜೆ ಸಲ್ಲಿಸಿ ಬೂದ್ಗುಂಬಳಕಾಯಿಯನ್ನು ಒಡೆಯುವ ಮೂಲಕ ಫಿರಂಗಿ ತಾಲೀಮಿಗೆ ಚಾಲನೆ ಕೊಡಲಾಯಿತು.
3 ಸಲ ರಿಹರ್ಸಲ್ ಮಾಡ್ತೀವಿ. ಯಾಕಂತಂದರೆ ಯಾವತ್ತು ಮೇನ್ ಡೇ ಪ್ರೊಸೆಷನ್ ಡೇ ಇರುತ್ತೆ ಅವತ್ತಿನ ದಿನ, ಮತ್ತು ಬನ್ನಿ ಮಂಟಪದಲ್ಲಿ 52 ಸೆಕೆಂಡುಗಳಲ್ಲಿ 21 ಗನ್ ಶಾಟನ್ನು ಕೊಡಲಾಗತ್ತೆ ಚಾಮುಂಡಿ ದೇವಿಗೆ ಸಲ್ಯೂಟ್ ಥರ. ಸೊ ಅದ್ರ ಪ್ರಯುಕ್ತ ನಾವು ನಮ್ಮ ಏನು ಆನೆಗಳಿರುತ್ತೆ ಮತ್ತು ಅವತ್ತಿನ ದಿನ ಕುದುರೆಗಳು ಸಹ ಪರೇಡಲ್ಲಿ ಭಾಗವಹಿಸೋದ್ರಿಂದ ಗನ್ ಶಾಟಿಗೆ ಅವತ್ತಿನ ದಿನ ಅನ್ಯೂಶುವಲ್ ಅನಿಸ್ಬಾರ್ದು ಅಂತ ಹೇಳ್ಬಿಟ್ಟು ಅವತ್ತಿನ ದಿನ 21 ಗನ್ ಶಾಟನ್ನು ನಾವು 3 ಅಥವಾ 4 ಸಲ ರಿಹರ್ಸಲನ್ನು ಮಾಡ್ತೀವಿ.
ರಾಜ ಪರಂಪರೆಯ ಪ್ರತೀಕವಾದ ಫಿರಂಗಿಗಳ ಬಳಕೆಯನ್ನ ಸಾಂಪ್ರದಾಯಿಕವಾಗಿ ಮುಂದುವರಿಸಿಕೊಂಡು ಬಂದಿದ್ದು, ಈ ಕಾರ್ಯವನ್ನ ನಗರದ ಸಶಸ್ತ್ರ ಪಡೆಯ ಸಿಬ್ಬಂದಿಗಳು ನಿರ್ವಹಿಸುತ್ತಿದ್ದಾರೆ. ರಾಮ್, TV9, Mysuru.